ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಇವತ್ತು ಇಡೀ ರಾಜ್ಯದಲ್ಲಿ ಮನುವಾದ ಅನ್ನೋದು ಒಳಗಡೆನೆ ಹೋಗಿ ಕ್ಯಾನ್ಸರ್ ಪೇಷಂಟ್ ಆದಂಗೆ ಇವತ್ತು ದಿನ ಮಾ ದಿನಮಾನಗಳಲ್ಲಿ ಹರಳ್ತಾ ಇದೆ. ಅದಕ್ಕೆ ಮಾಮೂಲಿ ಆಯುರ್ವೇದಕ್ಕೂ ಇನ್ನೊಂದು ಇನ್ನೊಂದು ಚುಚ್ಚುಮದ್ದು ಬೇಡ ಅಂತ ಡೈರೆಕ್ಟ್ರಾಗಿ ನಾವೇ ಅಂಬೇಡ್ಕರ್ ಅನುಯಾಯಿಗಳೇನಿದ್ದೀವಿ ನಾವು ಆರ್ ಎಸ್ ಎಸ್ ಸಂಘ ಪರಿವಾರ ಈ ಮನುವಾದಿಗಳನ್ನು ನಾವು ಹಿಮ್ಮೆಟ್ಟಿಸಬೇಕಂದ್ರೆ ನಾವು ಅಂಬೇಡ್ಕರ್ ಅನುಯಾಯಿಗಳು ಮಾತ್ರ ಸಾಧ್ಯ ಈ ದೇಶದಲ್ಲಿ, ಇಲ್ಲ ಅಂದರೆ ಯಾರಿಂದನೂ ಆಗಲ್ಲ, ಯಾವ ಜಾತಿಯಿಂದನೂ ಆಗಲ್ಲ ಅಂತ ಇವತ್ತು ನಾವು ಸೆಮಿನಾರ್ಗಳ ಮುಖಾಂತರ, ಸಮಾವೇಶಗಳ ಮುಖಾಂತರ ಇವತ್ತು ನಮ್ಮ ಜನಾಂಗಕ್ಕೆ ಅರಿವು ಮೂಡಿಸ್ಬೇಕಂತ ನಮ್ಮ ರಾಜ್ಯ ನಾಯಕರಾದ ಎನ್ನೂರು ಶ್ರೀನಿವಾಸ್ ಅವರ ನಾಯಕತ್ವದಲ್ಲಿ ಹಾಗೂ ಮರೀಶ್ ನಾಯಕನ, ಸತ್ಯಭದ್ರಾವತನ್ನ, ಈಗ ನಮ್ಮ ಅನೇಕ ರಾಜ್ಯ ನಾಯಕರು ಸುಲ್ಕುಂಟ್ ರಮೇಶನ್ನ, ಇವರು ಅನೇಕ ರಾಜ್ಯ ನಾಯಕರ ನಾಯಕತ್ವದಲ್ಲಿ ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮ ರಾಜಧಾನಿಯಲ್ಲೇ ಒಂದು ಸೆಮಿನಾರ್ ನಡೆಯಿತು ಇವತ್ತು. ಯಾಕಂದರೆ ಸಂವಿಧಾನ ಸಂರಕ್ಷಣೆ ಬೇಕು, ಮನು ಸಂಸ್ಕೃತಿಯನ್ನು ಹಿಮ್ಮೆಟ್ಟಿಸಬೇಕು ಅಂತ ಒಂದು ದೊಡ್ಡ ಒಂದು ಸೆಮಿನಾರ್ ನಡೆಯಿತು. ಯಾಕಂದರೆ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ ನಮ್ಮ ರಾಜ್ಯದಂತ. ಯಾಕಂದರೆ ಇವತ್ತು ಇಲ್ಲಿಂದ ಈ ಸಮಾವೇಶ ಏನು ಬಿ ಜೆ ಪಿ ಸಂಘ ಪರಿವಾರದ ಆಟ ನಾವು ಮಟ್ಟ ಆಗಬೇಕಂತ ಇವತ್ತು ನಮ್ಮ ರಾಜನಾಯಕರ ನೇತೃತ್ವದಲ್ಲಿ ಇವತ್ತು ಈ ಸಮಾವೇಶ ಆಗ್ತಾ ಇದೆ. ಈ ಸಂದೇಶಗಳು ಹೋಗ್ಬೇಕಂತ ಇಡೀ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಇವಾಗ ರವಾನೆ ಮಾಡಿದ್ದಾರೆ ಅವರ ಆದೇಶಗಳು. ಅದಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ಅವರೇನು ನಾವು ಸಂವಿಧಾನವನ್ನು ನಾವು ತೊಲಗಿಸುವುದಕ್ಕೆ ನಾವು ರಾಜ್ಯಾಧಿಕಾರ ಬೇಕು ಅಂತ ಅವರು ಭಾಷಣಗಳು ಮಾಡಿದ್ದಾರೆ. ಉದಾಹರಣೆಗೆ ಎಲ್ಲ ನಿಮಗೆಲ್ಲ ಮೀಡಿಯಾದವ್ರಿಗೆಲ್ಲ ಗೊತ್ತು, ಅಂಥವ್ರು ಇವತ್ತು ಏನಾಗಿದ್ದಾರೆ ಅಂತ ನಿಮಗೆ ಗೊತ್ತು. ಆದರೆ ಅವರು ರಾಜ್ಯ ಏನು ಸಂವಿಧಾನ ಉಳು ಏನು ಸಂವಿಧಾನ ಉಳಿಸ್ಬೇಕಂತ ನಾವು ಅಂಬೇಡ್ಕರ್ ಅನುಯಾಯಿಗಳು ಇವಾಗ ಚಿತ್ತಾಪುರದಲ್ಲಿ ನಮ್ಮ ದೊಡ್ಡ ಖರ್ಗೆ ಮಗ ನಮ್ಮ ಧೀಮಂತ ನಾಯಕರು ಅವರು ಭೀಮಾಸೇನ ಅಂತ ಕಟ್ಟಿದ್ರು ಅವರು ವಿದ್ಯಾರ್ಥಿ ದಿಶೆಯಲ್ಲಿ. ಅವರು ನಾಯಕರು ಇವಾಗ ಇಡೀ ದೇಶಾದ್ಯಂತ ಓಡಾಡಿ ಇವತ್ತು ಸಂಘ ಪರಿವಾರದ ಇಮ್ಮ ಅವರು ಏನು ಮನುವಾದಗಳ ಸ್ಲೋಗನ್ಸ್ ಇದೆಯೋ ಅದರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅವರು ಮಗ ಮರಿ ಮಗ ಏನು ಇವಾಗ ಪ್ರಿಯಾಂಕ್ ಖರ್ಗೆ ಈ ರಾಜ್ಯದಲ್ಲಿ ಒಳ್ಳೆಯ ಸಂದೇಶ ಮೂಡಿಸ್ತಾ ಇದ್ದಾರೆ. ಇವತ್ತು ಅವರು ನಾವು ಅವ್ರ ಹಿಂದೆ ನಾವೆಲ್ಲ ಇದ್ದೀವಿ ಅಂಬೇಡ್ಕರ್ ಅನುಯಾಯಿಗಳು. ಯಾಕಂದರೆ ಇವತ್ತು ಮಟ್ಟ ಹಾಕಲಿಲ್ಲ ಅಂದರೆ ಇವತ್ತು ನಮ್ಗೆ ಪರ್ಮಿಷನೇ ಬೇಡ, ನಮ್ಗೆ ಇದೇ ಬೇಡ, ನಾವು ನಮ್ಮ ನಮ್ಮದೇ ಒಂದು ನಮ್ಮದೇ ಆದ ಒಂದು ದಾಟಿ ಇದೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಆರ್ ಎಸ್ ಎಸ್ನವರು. ಅದು ಸುಳ್ಳು ತಪ್ಪು. ಯಾಕಂದರೆ ಈ ರಾಜ್ಯದಲ್ಲಿ ಒಂದು ಸಂವಿಧಾನ ಇದೆ, ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ. ಎಲ್ಲ ದೇಶಗಳಲ್ಲೂ ಇವಾಗ ಅಮೆರಿಕ ಆಗ್ಬೋದು, ಲಂಡನ್ ಆಗ್ಬೋದು, ಬೇರೆ ಬೇರೆ ದೇಶಗಳೆಲ್ಲ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ದೊಡ್ಡ ಸಂವಿಧಾನ, ಒಳ್ಳೆಯ ಸಂವಿಧಾನ, ಎಲ್ಲ ನಮ್ಮ ವಿಶ್ವ ನಾಯಕರು ಅಂತ ಇವತ್ತು ಎಲ್ಲ ದೇಶದ ಪ್ರಧಾನಿಗಳೆಲ್ಲ ಅಂಬೇಡ್ಕರ್ಗೆ ನಮಸ್ಕಾರ ಮಾಡಿ ಅಂಬೇಡ್ಕರ್ ಗ್ರಂಥಾಲಯಗಳು, ಅಂಬೇಡ್ಕರ್ ವಿಚಾರಗಳು, ಅಂಬೇಡ್ಕರ್ ಬಸ್ಸುಗಳು ಎಲ್ಲ ಇವಾಗ ಅಲ್ಲಿ ಎಲ್ಲ ದೇಶಗಳಲ್ಲೂ ಇವಾಗ ಎಲ್ಲ ಮನದಟ್ಟು ಮಾಡಂಗೆ ಎಲ್ಲ ಜನರಿಗೆ ಇದು ಮಾಡ್ತಾಯಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ಆ ನಾಮಕ ವ್ಯವಸ್ಥೆಗೆ ಟೀ ಮಾರುವ ಒಬ್ಬರು ಒಬ್ಬ ಪ್ರಧಾನಿ ಆಗಬೇಕಂದ್ರೆ ಅಂಬೇಡ್ಕರ್ ಬರೆದಿರೋ ಗ್ರಂಥ ಭಗವದ್ಗೀತೆಯಿಂದ ಆಗಲಿಲ್ಲ, ರಾಮಾಯಣದಿಂದ ಆಗಲ್ಲ, ಇನ್ನೊಂದು ಗ್ರಂಥದಿಂದ ಆಗಲ್ಲ. ಇವತ್ತು ಅಂಬೇಡ್ಕರ್ ಬರೆದಿರುವ ಸಂವಿಧಾನದಿಂದಲೇ ಇವತ್ತು ಒಂದು ಟೀ ಚಾ ಮಾರುವ ಫುಟ್ಪಾತಿಂದ ಇವತ್ತು ಪ್ರಧಾನಮಂತ್ರಿ ಆಗಿದ್ರು. ಪ್ರಧಾನಮಂತ್ರಿ ಆದಾಗ ಅವರೇನು ಇದು ಮಾಡಿದ್ರು, ನಾನು ಇವತ್ತು ಪ್ರಧಾನಮಂತ್ರಿ ಆದರೆ, ನಾನು ಇವತ್ತು ಪ್ರಧಾನಮಂತ್ರಿ ಆಗಿದ್ದೇನೆಂದರೆ ಅಂಬೇಡ್ಕರ್ ಬರೆದಿರೋ ಸಂವಿಧಾನ, ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಇಲ್ಲ ಅಂದರೆ ನಾನು ಇವತ್ತು ಪ್ರಧಾನಮಂತ್ರಿ ಆಗ್ತಾ ಇಲ್ಲ. ಅಂಬೇಡ್ಕರ್ ಆಶಯಗಳಿಗೆ ಧಕ್ಕೆ ಆಗಿದ್ರೆ ಈ ರಾಜ್ಯದಲ್ಲಿ ನಾನು, ಈ ದೇಶದಲ್ಲಿ ನಾನು ಎಲ್ಲ ಸಾಮಾನ್ಯ ಜನರಿಗೂ ನಾನು ಬ್ಲ್ಯಾಕ್ ಮನಿ ಏನಿದೆ ಎಲ್ಲ ನಾನು ಅವ್ರ ಅಕೌಂಟ್ಗೆ ಹಾಕ್ಸ್ತೀನಿ, ಅವ್ರಿಗೆಲ್ಲರಿಗೂ ಸಮಾನತೆ ತರಿಸ್ತೀನಿ, ಅವ್ರ ಕಾಲು ಬೂಟ್ಗೆ ನಾನು ಧೂಳಿಗೆ ಸಮಾನ ಅಲ್ಲ ಅಂತ ಇವತ್ತು ನೀನು ಸ್ಲೋ ಇನ್ನು ನೀನು ಪ್ರಮಾಣ ಮಾಡಿ ನೀನು ಪ್ರಮಾಣ ನೀನು ಪ್ರಧಾನಮಂತ್ರಿ ಆದೆ. ಆದರೆ ಈ ದೇಶದಲ್ಲಿ ಏನೇನು ಮಾಡ್ತಾ ಇದೀಯಪ್ಪ ನೀನು? ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರೆ ಒಂದು ಕಡೆ ಉದ್ಯೋಗ ನಾನು ಎಲ್ಲ ಯುವಕರಿಗೆ ನಾನು ವಲ ವಲಸಿಗರು ಎಲ್ಲೂ ಹೋಗದಿರ ನಾನು ಎಲ್ಲ ದೇಶಗಳು ಆ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ನಾನು ಕೈಗಾರಿಕೀಕರಣ ಮಾಡ್ತೀನಿ, ಉದ್ಯೋಗ ಸೃಷ್ಟಿ ಮಾಡ್ತೀನಿ, ನಾನು ಎಲ್ಲ ಮಾಡ್ತೀನಿ ಅಂದರು. ಆದರೆ ಏನು ಮಾಡಿದ್ದಾರೆ? ಏನಿಲ್ಲ, ಶೂನ್ಯ ಆಗಿದೆ. ಎಲ್ಲ ಹುಡುಗರು ವಲಸೆ ಆಗ್ತಾಯಿದ್ದಾರೆ. ಇವಾಗ ಹುಡುಗರೆಲ್ಲ ಪಾಪ ಬೀದಿ ಪಾಲಾಗ್ತಾ ಇದ್ದಾರೆ. ಅದೇ ಬೀದಿ ಪಾಲ ಬೀದಿ ಪಾಲಾಗೋ ಬದಲು ಅವರವರು ಎಲ್ಲ ಮಾದಕ ಪ್ರಿಯರಾಗ್ತಾ ಇದ್ದಾರೆ. ಮಾದಕ ವಸ್ತುಗಳಿಗೆ ಅವರು ಇದಾಗಿ ಹೀಲ್ಡಾಗಿ ನಾವು ಇಷ್ಟೇ ನಮ್ಮ ಜೀವನ ದಿಗ್ಭ್ರಮಣೆಯಲ್ಲಿದ್ದಾರೆ. ನೀವೇನು ಮಾಡ್ತಾ ಇದ್ದೀರಿ? ನೀವು ಹೇಳೋದೊಂದು ಮಾಡೋದೊಂದು ಹಿಂಗಾಗಿದೆ. ಅದಕ್ಕೆ ನಮ್ಮ ಅವರು ಸಂವಿಧಾನ ಏನು ಮೂಲ ಆತ ಏನಿದೆಯೋ ಮುಂದೆ ಅವ್ರು ಏನು ಮಾಡಿದ್ರು, ಮನುಧರ್ಮಶಾಸ್ತ್ರ ಮನುಧರ್ಮಶಾಸ್ತ್ರ ತರಬೇಕಂತ ಇವಾಗ ಈಗಾಗಲೇ ಎಲ್ಲರೂ ತಯಾರು ಮಾಡ್ಕೊತ ಇದ್ದಾರೆ. ನಾವು ಅದಕ್ಕೆ ಬಗ್ಗಲ್ಲ. ನಾವು ನಮ್ಮ ಪ್ರಾಣವಾದಾದರೂ ಪ್ರಾಣ ತ್ಯಾಗ ಮಾಡಿ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ಜಾತಿಯಲ್ಲಿದ್ದಾರೆ. ನಮ್ಮವರೆಲ್ಲ ಎಲ್ಲ ಜಾತಿಯ ಅಂಬೇಡ್ಕರ್ ಆಶಯಗಳನ್ನು ಆಶಯಗಳು ಇಟ್ಟುಕೊಂಡು ಅವರ ಆಶಯಗಳು ಏನಿದೆ ಅವರನ್ನು ಸಂರಕ್ಷಣೆ ಮಾಡೋದಕ್ಕೆ ಎಲ್ಲ ಜಾತಿಯಲ್ಲೂ ಪ್ರಯ ತಯಾರಾಗಿದ್ದಾರೆ. ಎಲ್ಲ ಜಾತಿಯವರು ನಮ್ಮ ಜೊತೆ ಜೊತೆಗೆ ಇದ್ದಾರೆ. ಯಾವತ್ತೂ ನಾವು ಅವರ ಆಶಯಗಳು ಧಕ್ಕೆ ಇದ್ರೆ ನಮ್ಮ ಪ್ರಾಣವಾದರೂ ತ್ಯಾಗ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅವರಿಗೆ ಸರಿಯಾದ ಸರಿಯಾದ ಅಂಬೇಡ್ಕರ್ ಮುಂದಿನ ದಿನಗಳಲ್ಲಿ ಸರಿಯಾಗಿ ಅವ್ರು ಟ್ರೀಟ್ಮೆಂಟ್ ಕೊಡಬೇಕಂದ್ರೆ ಅಂಬೇಡ್ಕರ್ ಅನುಯಾಯಿಗಳೇ ಯಾರು ಕೊಲ್ಲ. ಮೇಲ್ನೋಟಕ್ಕೆ ಮಾತ್ರ ಮುಸ್ಲಿಮ್ಸ್ ಇವಾಗ ಎಲ್ಲ ನಾಯಕರು ಇವಾಗ ವಾಜಪೇಯಿ ಆಗಿರ್ಬೋದು, ಅಡ್ವಾಣಿ ಆಗಿರ್ಬೋದು, ಅನೇಕ ನಾಯಕರು ಎಲ್ಲರೂ ಮಕ್ಕಳು ಮುಸ್ಲಿಮ್ಸ್ ಮಾಡ್ಕೊತಾ ಇದ್ದಾರೆ. ಅಗ್ರಪ ಅವರು ಇಸ್ಲಾಂ ಜೀವನ ಮಾಡ್ತಾಯಿದ್ದಾರೆ. ಅವರನ್ನು ಸಾಯಿಸೋದು ಇವರು. ಸಾಮಾನ್ಯ ಜನರಿಗೆ ಯಾಕೆ ಎಲ್ಲ ಜಾತಿ ಜಾತಿ ಮಧ್ಯೆ ತಾರತಮ್ಯ ಹುಟ್ಟಿ ಅವರು ಕಲ್ಮಶ ಮಾಡೋದು, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚೋದು. ಅವ್ರ ಮಕ್ಕಳು ಮಾಡ್ಕೊಂಡಿದ್ರಲ್ಲ, ಅವರು ಮಾತ್ರ ಎಲ್ಲ ಒಳ್ಳೆ ಟಾಯ್ಲೆಟ್ ಬಂಗಾರದು, ತಿನ್ನೋ ತಟ್ಟೆ ಬಂಗಾರದು ಅಂದ ಅವ್ರ ಜೀವನ ಮಾಡ್ಬೋದು. ಸಾಮಾನ್ಯ ಮಕ್ಕಳು ಮಾತ್ರ ಪಾಪ ಏನಾದರೂ ಜೊತೆಯಾಗಿರ್ಬಾರ್ದಾ? ಅಲ್ಲಿ ಹಿಂದೂ ಮುಸ್ಲಿಮು ಯಾವ ರೋಡ್ಗೆ ಹೋಗಬಾರ್ದು, ಅವ್ರು ಊಟ ಮಾಡಿ ತಿನ್ನಬಾರ್ದು. ಇನ್ನೊಂದು ನಿಮ್ಮ ಮಕ್ಳು ಯಾಕೆ ಅವ್ರ ಮನೆಗೆ ಕಳ್ಸಿದ್ದೀರಿ? ಅವ್ರು ಫಸ್ಟ್ ಮಠ ಮಠ ಹಾಕ್ರಿ. ನೀವು ನಾಯಕರು, ದೇಶ ನಾಯಕರು ಇದ್ದಾರಲ್ಲ. ನಾನು ಮೀಡಿಯಾದ ಮೇಲೆ ಕೇಳ್ತಾ ಇದ್ದೇನೆ, ಯಾಕಂದರೆ ಅವ್ರ ಮಕ್ಕಳೆಲ್ಲ ಐಸ್ರಾಮ್ ಜೀವನ ಮಾಡ್ಬೋದು. ಸಾಮಾನ್ಯ ವಾಯಪ್ಪ ಎಷ್ಟು ಜನ ಅವ್ರ ಮಕ್ಕಳಿದ್ದಾರೆ, ಎಷ್ಟು ಜನ ಅವರು ಇವಾಗ ಶ್ರಾವಣ ಮಾಸ ಇನ್ನೊಂದು ಇನ್ನೊಂದು ಬರುತ್ತೆ, ಇಡೀ ದೇವ್ರಂದ್ರೆ ನಮಗೆಲ್ಲ ಇಷ್ಟನೇ. ಎಷ್ಟು ಜನ ಎಲ್ಲ ಎಸ್ ಸಿ ಎಸ್ ಟಿ ಒಕ್ಕಲಿಗರಿಂದ ಹಿಡಿದು ಎಲ್ಲ ಜಾತಿಯಲ್ಲೂ ಶೂದ್ರರೇ ಅವ್ರ ಮಟ್ಟದೆ. ಇವತ್ತು ದೇವೇಗೌಡ ಪ್ರಧಾನಮಂತ್ರಿ ಆದರು, ಅವರೇ ಪಾಪ ಹೊಟ್ಟೆ ಉಬ್ಬಸ ತೀರ್ಲಿಲ್ಲ, ಆರು ತಿಂಗಳಿಗೆ ಇಳಿಸ್ಬಿಟ್ರು ದೇವೇಗೌಡಗೆ. ಯಾರು ಮಾಡಿದ್ರು ಉಣ್ಣಾರ? ಆರ್ ಎಸ್ ಎಸ್ನವರು ಅದರಿಂದ ನಿಂತ್ಕೊಂಡು ಅವರು ಶೂದ್ರರು ಅವ್ರ ಲೆಕ್ಕದಲ್ಲೇ. ಅವ್ರು ಅನ್ಕೋಬೋದು ನಾನು ದೊಡ್ಡ ಜಾತಿ ಅಂತ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಇದೆಲ್ಲ ಇದೆಲ್ಲ ಪಿತೂರಿ. ಯಾಕಂದರೆ ಇಡೀ ರಾಜ್ಯ, ಇಡೀ ದೇಶದಲ್ಲಿ ಇವತ್ತು ಮನುವಾದವನ್ನು ನಾವು ಏನಾದರೂ ಮಟ್ಟ ಹಾಕಲಿಲ್ಲ ಅಂದರೆ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಹೆಂಗಸರಾಗಿರ್ಬೋದು, ನಾಳೆ ಅಡುಗೆ ರೂಮಿಗೆ ಸೀಮಿತ ಆಗ್ತಾರೆ. ಅದು ಆಗಬಾರ್ದು ಅಂತ. ಯಾಕಂದರೆ ಎಲ್ಲರಿಗೂ ಸ್ವಾತಂತ್ರ್ಯ ಇರಬೇಕು, ಸಹಬಾಳ್ವೆ ಇರಬೇಕು, ಸಮಾನತೆ ಇರಬೇಕು ಎಲ್ಲರಿಗೂ. ಇವಾಗ ಹಿಂದಿನ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ಇತ್ತು. ಅವ್ರ ಗಂಡ ಸತ್ತೋದ್ರೆ ಅವರ ಅವ್ರ ಗಂಡ ಸತ್ತೋದ್ರೆ ಅವ್ರ ಹೆಂಡತಿ ಸುಂದರವಾಗಿರುತ್ತೆ. ಆ ಪಾಪ ನಾವು ಒಂದು ಮುಳ್ಳು ಚುಚ್ಕೊಂಡ್ರೆ ನಮ್ಗೆ ಎಷ್ಟು ನೋಯುತ್ತೆ ಅಂತ ಬೆಂಕಿಯಲ್ಲಿ ಹಾಕಿ ಹಾಕಿ ಮಾಡ್ತಾಯಿದ್ರು. ಇದು ಬೇಡ ಅಂತ ಮನುಷ್ಯತೆಯನ್ನು ಸುಟ್ಟಾಕಿ ಅಂಬೇಡ್ಕರ್ ಆ ಒಳ್ಳೆ ಸರ್ವ ಧರ್ಮ ಎಲ್ಲ ಜಾತಿಯವರಿಗೂ ಸಮಾನತೆ ಬೇಕಂತ ಸಂವಿಧಾನ ಬರೆದಿರೋ ಸಂವಿಧಾನವನ್ನು ಇವತ್ತು ನೀವು ನೀವು ಏನಾದರೂ ಮುಟ್ಟಕ್ಕೆ ಹೋದರೆ ಈ ದೇಶದಲ್ಲಿ ರಕ್ತಪಾತ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಸಂದೇಶ ನಮ್ಮ ರಾಜ್ಯ ನಾಯಕರು ಏನು ಕೊಟ್ಟಿದ್ದಾರೆ ಇವತ್ತು ಸಂದೇಶ, ನಾವು ಪ್ರಾಣ ಆದರೂ ಬಿಡಲ್ಲ. ಅವ್ರಿಗೆ ಒಂದು ಚಿತ್ತಾಪುರ ಉದಾಹರಣೆ. ಇವಾಗ ರಾಜ್ಯದಲ್ಲಿ ಎಲ್ಲೂ ಕಲಹ ಆಗಿಲ್ಲ, ರಣ ಕಹಲೆ ಆಗುತ್ತೆ. ಯಾಕಂದ್ರೆ ಮಹರ್ ಜಾತಿಯವರು ನಾವು ಇವಾಗಲೇ ಐನೂರು ಜನ ಮಹರ್ರು, ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆಗಳನ್ನು ಒಡೆದು ಹಾಕಿ ಇವತ್ತು ಈ ರಾಜ್ಯದ ಮೊದಲನೇ ಪ್ರಪಂಚ ಇದ್ದು ಅದು ಪುಟದಲ್ಲಿ ಬರಬೇಕಾಗಿತ್ತು. ಆದರೆ ಆರ್ಯರ ಕುತಂತ್ರದಿಂದ ಅದು ಮರೆಮಾಚಿತ್ತು. ಲಂಡನ್ನಲ್ಲಿ ನಮ್ಮ ಬಾಬಾ ಸಾಹೇಬರು ವಿಶೇಷವಾಗಿ ಲೈಬ್ರರಿಯಲ್ಲಿ ನೋಡಿ ಏನಿದೆ ಅಂತ ಅದು ತಕೊಂಡು ಓದಿದ ಮೇಲೆ ಇಯರ್ ಇಯರ್ ಜನವರಿ ಫಸ್ಟ್ಗೆ ಕೊರಂಗವ ಮಹಾಯುದ್ಧ ಅಲ್ಲಿ ಒಂದು ಜ್ಞಾಪಕಾರ್ಥವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಇವಾಗ ಇಡೀ ಬಾಂಬೆ ಆಚೆ ಕೊರಂಗವ ಅಂತ ನಾವು ಇಯರ್ ಇಯರ್ ಹೋಗ್ತೀವಿ. ನಾವು ಎಷ್ಟೇ ಕಷ್ಟಗಳಿದ್ರು ನಾವು ಹಂಡ್ರೆಡ್ ಪರ್ಸೆಂಟು ನಾವು ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಹಾಕೊಂಡು ನಮ್ಮ ಬಾಬಾ ಸಾಹೇಬ್ರ ಸಂದೇಶಗಳನ್ನು ನಾವು ತಗೊಂಡು ಬರ್ತೀವಿ. ಯಾಕಂದರೆ ಅವರ ಅವರು ಹಾಕಿರುವ ಹೆಜ್ಜೆ, ಅವರ ಹೆಜ್ಜೆ ನಾವೆಲ್ಲ ಸಮಸ್ತ ನಾವು ಅಂಬೇಡ್ಕರ್ ಅನುಯಾಯಿಗಳಿದ್ದೀವಿ ಅಂತ ಹೇಳ್ತಾ, ನಾವು ಯಾವುದೇ ಕಾರಣಕ್ಕೂ ಮನುಷ್ಯ ಸಂಸ್ಕೃತಿಯನ್ನು ಈ ದೇಶದಲ್ಲಿ ಬಿಡಲ್ಲ. ನಾವು ರಕ್ತಪಾತ ಆದರೂ ನಾವು ಚಿಂತೆ ಇಲ್ಲ, ನಾವು ಸತ್ತೋದ್ರೂ ಪರವಾಗಿಲ್ಲ, ಅಂಬೇಡ್ಕರ್ ಆಶಯ ಧಕ್ಕೆ ಆದರೂ ನಾವು ಬಿಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವಾಗ ಉದಾಹರಣೆ ನಮ್ಮ ಚಿತ್ತಾಪುರ ಶಾಸಕರ, ನಮ್ಮ ಗ್ರಾಮೀಣ ಮತ್ತು ಮಂತ್ರಿಯಾದ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಈಗಾಗಲೇ ಅವ್ರಿಗೆ ಸಂದೇಶ ಕೊಟ್ಟಿದ್ದಾರೆ. ಯಾರು ಅವರೇನು ಸಂದೇಶ ಕೊಟ್ಟಿರೋದು? ಯಾರೇ ಆದರೂ ಯಾವುದೇ ಕಾರ್ಯಕ್ರಮ ಆದರೂ ಏನಲ್ಲಿ ಆ ಸಂದರ್ಭದಲ್ಲಿ ಆ ಲಿಮಿಟೇಷನಲ್ಲಿ ಕಾರ್ಯಕ್ರಮ ಆ ಲಿಮಿಟೇಷನ್ ಪರ್ಮಿಷನ್ ತಗೊಂಡು ನೀವು ಮಾಡ್ರಿ. ಪರ್ಮಿಷನ್ ತಗೊಳ್ಳಲ್ಲ ಅಂದರೆ ಆಗ ಸಂವಿಧಾನವನ್ನು ಎಲ್ಲೋ ಒಂದು ರೂಪದಲ್ಲಿ ನೀವು ಮಟ್ಟ ಹಾಕಕ್ಕೆ ಬರ್ತಾ ಇದ್ದೀರಿ ಅಂತ ಒಂದೇ ಅರ್ಥ, ಇಷ್ಟು ಲೀಗಲ್ ಆಗಿ ಅಷ್ಟೇ. ಅವ್ರೇನು ಸಂದೇಶ ಅವ್ರು ಅದನ್ನು ಬೇರೆ ಬೇರೆ ಥರ ಮಾಡಿದ್ರು, ಬ್ರೋ ಎಸ್ಟಾಬ್ಲಿಷ್ ಮಾಡಿದ್ರು. ಸರ್ ನಾವು ನಮ್ಮನ್ನು ಆರ್ ಎಸ್ ಎಸ್ ಅವರು ಇದು ಮಾಡ್ತಾರೆ, ನಮ್ಮನ್ನು ಪ್ರೋಗ್ರಾಮ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಪ್ರಿಯಾಂಕರ್ಗೆ ಹಂಗೆ ಹಿಂಗೆ ಅಂತ. ಅವ್ರೇನು ಅವರು ಬುದ್ಧಿವಂತರು, ವಿದ್ಯಾವಂತರು, ಜ್ಞಾನವಂತರು. ಅವರು ಮನೆ ಅವರು ಅಂಬೇಡ್ಕರ್ ಅಭಿಮಾ ಇದರಿಂದ ಬಂದಿರುವುದು ಹೌದು. ಯಾಕಂದ್ರೆ ಅವರು ಸಾಮಾನ್ಯ ಕಾನೂನು ಬಿಟ್ಟು ಬೇರೆ ಹೋಗಲ್ಲ. ಆದರೆ ಅವ್ರ ಸಂದೇಶ ಏನು, ಅಂಬೇಡ್ಕರ್ ಸಂವಿಧಾನ ಏನಿದೆಯೋ ಅದರ ಮೂಲಕವಾಗಿ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಪರ್ಮಿಷನ್ ತಗೊಂಡು ಮಾಡ್ರಿ, ನಾವು ಏನು ಅಡ್ಡ ಹೊಡಲ್ಲ. ನೀವು ನಾವು ತಗೊಳ್ಳಿಲ್ಲ ಅಂದ್ರೆ ನಾವು ಬಿಡ್ತೀವ? ನಾವೆಲ್ಲ ಕಾರ್ಯಕ್ರಮಗಳು ಸರ್ಕಾರಿ ಕಾರ್ಯಕ್ರಮಗಳು ನಾವೇ ಡಿ ಎಸ್ ಅವನು ಮಾಡಿ, ಯಾವುದೇ ಸಂಘ ಸಂಸ್ಥೆ ಮಾಡಿ, ಎನ್ ಜಿ ಒ ಆಗಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ನೀವು ಪರ್ಮಿಷನ್ ತಗೊಂಡು ಮಾಡ್ರಿ ಅಂತ ಹೇಳಿರೋದು ಅಷ್ಟೇ. ಆದರೆ ಅದನ್ನು ಬೇರೆ ಥರ ಮಾಡಿದರೆ ನಾವು ಬಿಡಲ್ಲ. ಹಂಡ್ರೆಡ್ ಪರ್ಸೆಂಟು ನಾವು ಮನು ಏನು ಸಂಘ ಪರಿವಾರದಕ್ಕೆ ಸರಿಯಾದ ಭೀಮಾಸೇನೆಗಳಿದ್ದೀವಿ. ಸಿಂಹ ಗರ್ಜನೆ ಹುಲಿ ಹಾಲು ಕುಡಿಯೋದು, ಅಂಬೇಡ್ಕರ್ ಹೇಳ್ತಾರೆ ಬೆಕ್ಕು ಬೆಕ್ಕು ಹಾಲು ಎಲ್ಲ ಕುಡಿಯೋದು, ನಾವು ಹುಲಿ ಹಾಲು, ಹುಲಿ ಹಂಗೆ ಗರ್ಜಿಸುವುದು. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸರಿಯಾದ ಸೂಕ್ತ ಭೀಮಾಭಿಮಾನಿಗಳು ನಾವು ಮುಂದಿನ ದಿನಗಳ ಉತ್ತರ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳು ಹೇಳಕ್ಕೆ ಮೀಡಿಯಾ ಮಿತ್ರರಿಗೆ ಹಂಡ್ರೆಡ್ ಪರ್ಸೆಂಟ್ ಸ್ವಾಗತ.
ನಿಮ್ಮ ಹೆಸರು ನಿಮ್ಮ ಹೆಸರು?
ಎಂ ಜಿ ಕಿರಣ್ ಕುಮಾರ್, ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾ ಸಂಘಟನಾ ಸಂಚಾಲಕರು ಹಾಗೂ ರಾಜ್ಯದಲ್ಲೆಲ್ಲ ನಮ್ಮ ಯಡಿಯೂರು ಶ್ರೀನಣ್ಣವರ ನಾಯಕತ್ವದಲ್ಲಿ ಓಡಾಡ್ತಾರೆ.